ಕರ್ಕಾಟಕ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ ಫಲ. ಈ ತಿಂಗಳು ನಿಮಗೆ ಭಾವನಾತ್ಮಕ ಹಾಗೂ ಆಧ್ಯಾತ್ಮಿಕವಾಗಿ ಬೆಳವಣಿಗೆಗೆ ತರಬಲ್ಲದು. ಹಳೆಯ ಗೊಂದಲಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಕುಟುಂಬ ಮತ್ತು ಆತ್ಮೀಯರೊಂದಿಗೆ ಸಮಯ ಕಳೆಯುವುದು ಶಾಂತಿ ತರುತ್ತದೆ. ಸೆಪ್ಟೆಂಬರ್ ಮಧ್ಯದಿಂದ ಹೊಸ ಅವಕಾಶಗಳು ಕಾಣಬಹುದು. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಅವಿವಾಹಿತರಿಗೆ ಹಳೆಯ ಸ್ನೇಹಿತರಿಂದ ಪ್ರೀತಿಯ ಪ್ರಸ್ತಾವನೆ ಬರಬಹುದು. ವಿವಾಹಿತರ ಜೀವನದಲ್ಲಿ ಸೌಹಾರ್ದ ಹೆಚ್ಚುವ ಸಾಧ್ಯತೆ ಇದೆ. ಆದರೆ ಮಾತಿನ ಗಡಿಗಳಲ್ಲಿ ವೀರವಾಗಬಹುದು. ಹಳೆಯ ತಪ್ಪುಗಳನ್ನು ಮರೆತು ಮುಂದುವರಿಯುವುದು ಉತ್ತಮ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಕೆಲಸದಲ್ಲಿ ಹೊಸ ಹೊಸ ಜವಾಬ್ದಾರಿಗಳು ಬರಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರದಿಂದ ಉತ್ತಮ ಫಲಿತಾಂಶ ಬರುತ್ತದೆ. ವ್ಯವಹಾರದಲ್ಲಿರುವವರು ಹೊಸ ಒಪ್ಪಂದಗಳನ್ನು ಗಮನದಿಂದ ಪರಿಶೀಲಿಸಿ ಮಾತ್ರ ಕೈಗೊಳ್ಳಬೇಕು. ಹಣಕಾಸಿನಲ್ಲಿ ಆದಾಯದಲ್ಲಿ ಸ್ವಲ್ಪ ಎಚ್ಚರಿಕೆ ಕಂಡರೂ ವೆಚ್ಚವಾಗುವ ಸಾಧ್ಯತೆ ಇದೆ. ಹೂಡಿಕೆ ಮಾಡುವವರು ದೀರ್ಘಕಾಲದ ಯೋಜನೆಗಳತ್ತ ಗಮನ ಹರಿಸಬೇಕು. ಸಾಲ ವಿಮುಕ್ತವಾಗುವರಾಗಲು ಉತ್ತಮ ಸಮಯ. ಆರೋಗ್ಯದಲ್ಲಿ ದೇಹದಲ್ಲಿ ಶಕ್ತಿಯ ಹೆಚ್ಚಳ ಕಾಣಬಹುದು. ಆದರೆ ಜೀರ್ಣಕ್ರಿಯೆ ಮತ್ತು ನಿದ್ರೆಗೆ ಗಮನ ಕೊಡಿ. ಧ್ಯಾನ, ಯೋಗ ಮತ್ತು ಜಲಪಾನ ಹೆಚ್ಚು ಮಾಡುವುದು ಉತ್ತಮ. ಈ ತಿಂಗಳ ಸಲಹೆ: ಮನಸ್ಸಿನ ಶಾಂತಿ ಎಲ್ಲ ಸಾಧನೆಗಳು ಮೂಲ. ಶಾಂತವಾಗಿರಿ, ಯಶಸ್ಸು ನಿಮ್ಮದಾಗುವುದು. ತಿಂಗಳ ವಿಶೇಷ ಗ್ರಹ ಸ್ಥಿತಿ ಪ್ರಭಾವ. ಚಂದ್ರ ನಿಮ್ಮ ಸ್ವಾಮಿ ಗ್ರಹ ತಿಂಗಳ ಆರಂಭದಲ್ಲಿ ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಸಂವಹನ ಮತ್ತು ಸಂಬಂಧಗಳಲ್ಲಿ ಬೆಳವಣಿಗೆ ತರಲಿದೆ. ಬುಧ ಗ್ರಹ ಉದ್ಯೋಗ ಭಾವದಲ್ಲಿ ಸಿಂಹ ಪ್ರತಿಗಾಮಿ ಸ್ಥಿತಿಯಿಂದ ಮಧ್ಯದಲ್ಲಿ ಕಾರ್ಯದಲ್ಲಿ ತಡ ತರುವ ಸಾಧ್ಯತೆ. ಶುಕ್ರ ಪ್ರೀತಿ ಭಾವದಲ್ಲಿ ತುಲಾ ಇರುವುದರಿಂದ ಸಂಬಂಧಗಳಲ್ಲಿ ಹಿತಕರ ಬದಲಾವಣೆ. ಮಂಗಳ ಧನ ಲಾಭದಲ್ಲಿ ಸಿಂಹ ಇರುವುದರಿಂದ ಧೈರ್ಯ ಮತ್ತು ಆದಾಯ ಎರಡರಲ್ಲೂ ಎಚ್ಚರಿಕೆ. ಗುರು ಲಾಭ ಭಾವದಲ್ಲಿ ಮಿಥುನ ಇರುವುದರಿಂದ ಹಳೆಯ ಪ್ರಯತ್ನಗಳಲ್ಲಿ ಫಲ ಸಿಗಬಹುದು. ಶನಿ ಏಳನೇ ಭಾವದಲ್ಲಿ ಮಕರ ವಕ್ರಗತಿ ಸಹಭಾಗಿತ್ವ ಮತ್ತು ಮದುವೆ ವಿಚಾರಗಳಲ್ಲಿ ಪರೀಕ್ಷೆ ತರಬಹುದು. ವಿವಾಹಿತ ಫಲಿತಾಂಶಗಳು. ವಿವರವಾದ ಫಲಿತಾಂಶಗಳು. ಪ್ರೀತಿ ಮತ್ತು ಸಂಬಂಧ.
ತಿಂಗಳ ಮೊದಲ ಭಾಗ ಪ್ರೀತಿಯಲ್ಲಿ ಭಾವನಾತ್ಮಕ ಚಟುವಟಿಕೆ ಹೆಚ್ಚಾಗಬಹುದು. ಮಧ್ಯಭಾಗ ಹಳೆಯ ಗೊಂದಲಗಳು ಪರಿಹಾರವಾಗುವ ಸಾಧ್ಯತೆ ಇರುತ್ತದೆ. ಅಂತ್ಯಭಾಗದಲ್ಲಿ ದೀರ್ಘಕಾಲ ಸಂಬಂಧಕ್ಕೆ ಬಲವಾದ ತೀರ್ಮಾನ ತೆಗೆದುಕೊಳ್ಳುವುದು ಅವಶ್ಯಕ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಆರಂಭ ಹೊಸ ಜವಾಬ್ದಾರಿಗಳು, ಕೆಲಸದ ಪ್ರಗತಿಯಾಗಬಹುದು. ಮಧ್ಯಭಾಗ ಕೆಲ ತಾಂತ್ರಿಕ ತೊಂದರೆಗಳು ತಡೆಯಾಗಬಹುದು. ಅಂತ್ಯಭಾಗದ ಪ್ರಶಂಸೆ, ಲಾಭದ ಅವಕಾಶ ಒದಗಬಹುದು. ಹಣಕಾಸಿನ ಸ್ಥಿತಿಯಲ್ಲಿ ಆರಂಭದಲ್ಲಿ ಲಾಭದ ಮೂಲಗಳು ಹೆಚ್ಚಾಗುವ ಸೂಚನೆ ಇರುತ್ತದೆ. ಮಧ್ಯಭಾಗದಲ್ಲಿ ಹೂಡಿಕೆ ಮತ್ತು ಸಾಲ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುವುದು ಅಗತ್ಯ. ಅಂತ್ಯಭಾಗದಲ್ಲಿ ಲಾಭದ ವ್ಯವಹಾರ ಮತ್ತು ಲಾಭದ ನಿರ್ವಹಣೆ ಆಗಿರುತ್ತದೆ. ಆರೋಗ್ಯದಲ್ಲಿ ಮಾನಸಿಕ ಒತ್ತಡ ದಿನಗಳಲ್ಲಿ 10ರಿಂದ 15ರವರೆಗೆ. ಆಹಾರದಲ್ಲಿ ಎಣ್ಣೆ ಅಥವಾ ಮಸಾಲೆ ಕಡಿಮೆ ಮಾಡುವುದು ಒಳಿತು. ಜೀರ್ಣಕ್ರಿಯೆ, ತಲೆನೋವು, ನಿದ್ರೆ ಸಮಸ್ಯೆ ಕಂಡುಬರಬಹುದು. ಇದರ ಪರಿಹಾರ: ಪ್ರತಿ ಸೋಮವಾರ ಹಾಲು, ಬೆಲ್ಲ, ಬಿಳಿ ಹೂವಿನಿಂದ ಶಿವನಿಗೆ ಅಭಿಷೇಕ. ಪ್ರತಿ ಸಂಜೆ ಚಂದ್ರನ ಕಡೆ ನೋಡುವುದು, ಮಂತ್ರ ಜಪ ಮಾಡುವುದು. ಓಂ ಸೋಮಾಯ ನಮಃ ಎಂಬ ಮಂತ್ರವನ್ನು ದಿನ 11 ಬಾರಿ ಜಪಿಸುವುದು. ದಾನ: ಬಿಳಿ ಬಟ್ಟೆ, ಅಕ್ಕಿ, ಹಾಲು ದಾನ ಮಾಡುವುದು ತುಂಬ ಒಳ್ಳೆಯದು. 1ರಿಂದ 7ನೇ ಸೆಪ್ಟೆಂಬರ್ವರೆಗಿನ ಭವಿಷ್ಯ. ಹೊಸ ಯೋಜನೆಗಳು ಪ್ರಾರಂಭಕ್ಕೆ ಅತ್ಯುತ್ತಮ ಸಮಯ. ಪ್ರೀತಿಯಲ್ಲಿ ಹೊಸ ವ್ಯಕ್ತಿಯ ಪರಿಚಯ, ಆರ್ಥಿಕವಾಗಿ ಸ್ಥಿರತೆ, ಕುಟುಂಬದೊಂದಿಗೆ ಆನಂದ. ಎರಡನೇ ವಾರ 8ರಿಂದ 14 ಸೆಪ್ಟೆಂಬರ್ ಉದ್ಯೋಗದಲ್ಲಿ ಒತ್ತಡ ಹೆಚ್ಚಾಗಬಹುದು, ವೆಚ್ಚ ಹೆಚ್ಚು, ಆದಾಯ ಸಮನಾಗಿರಬಹುದು. ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ, ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಸಿಗಬಹುದು. ಮೂರನೇ ವಾರ 15ರಿಂದ 21 ಸೆಪ್ಟೆಂಬರ್ ಪದೋನ್ನತಿ ಅಥವಾ ಪ್ರಶಂಸೆ, ವಿದ್ಯಾರ್ಥಿಗಳಿಗೆ ಸಾಧನೆಯ ಸಮಯ, ಆಸ್ತಿ ವ್ಯವಹಾರಗಳಲ್ಲಿ ಲಾಭ, ದೂರ ಪ್ರಯಾಣದ ಸೂಚನೆ ಇರುತ್ತದೆ. ನಾಲ್ಕನೇ ವಾರ 22ರಿಂದ 30 ಸೆಪ್ಟೆಂಬರ್ ಪ್ರೀತಿಯಲ್ಲಿ ಖಚಿತ ನಿರ್ಣಯ, ವ್ಯವಹಾರದಲ್ಲಿ ದೊಡ್ಡ ಒಪ್ಪಂದ, ಹಣಕಾಸಿನಲ್ಲಿ ಲಾಭ, ಆಧ್ಯಾತ್ಮಿಕ ಬೆಳವಣಿಗೆ ಹೆಚ್ಚಾಗಬಹುದು. ಶುಭ ಕಾರ್ಯಗಳಿಗೆ ಸೂಕ್ತ ದಿನಗಳು 3, 8, 14, 19, 26. ಎಚ್ಚರಿಕೆ ವಹಿಸಬೇಕಾದ ದಿನಗಳು 6, 12, 22, 29. ಆಧ್ಯಾತ್ಮಿಕ ಪ್ರಯೋಜನಗಳು: ಈ ತಿಂಗಳಿನಲ್ಲಿ ಚಂದ್ರನ ಆರಾಧನೆ ಮಾಡುವುದರಿಂದ ಮಾನಸಿಕ ಶಾಂತಿ ಹೆಚ್ಚುತ್ತದೆ. ಸೋಮವಾರ ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿದರೆ ದೋಷ ನಿವಾರಣೆಯಾಗುತ್ತದೆ. ಪಿತೃಪಕ್ಷದಲ್ಲಿ ತಿಥಿಯ ಪ್ರಕಾರ ಪಿತೃತರ್ಪಣ ಮಾಡಿದರೆ ಕುಟುಂಬದಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ. ಶುಭ ಸಂಕೇತಗಳು: ಶುಭರತ್ನ ಮುತ್ತು, ಶುಭ ಬಣ್ಣ ಬಿಳಿ ಮತ್ತು ಬಿಳಿ ಪಂಚೆ, ಶುಭ ಹೂವು ಕಮಲ, ಶುಭ ವಾಸನೆ ಜಾಸ್ಮಿನ್. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.